ಏನಾಗಿತ್ತು ಸರ್ ನಿಮಗೆ?
ಗಾಡೀಲಿ ಬಿದ್ದೋಗಿದ್ದೆ ಸರ್.
ಗಾಡಿಯಲ್ಲಿ ಬಿದ್ದೋಗ್ಬಿಟ್ಟಿದ್ರಿ.
ಹಾಂ,
ಓಕೆ, ಅದು ಗಾಡಿಯಲ್ಲಿ ಬಿದ್ದಿದ್ದು ಎಷ್ಟು ದಿನ ಬಿಟ್ಕೊಂಡು ನಮ್ಮ ಹತ್ರ ಬಂದ್ರಿ?
ಅವತ್ತೇ ಬಂದೆ ಸರ್.
ಆವತ್ತೇ ಬಂದಿದ್ದೀರಾ? ಬೇರೆ ಯಾವ ಹಾಸ್ಪಿಟ್ಲು ಕನ್ಸಲ್ಟ್ ಮಾಡಿರಲಿಲ್ವಾ?
ಇಲ್ಲ, ಎಲ್ಲೂ ಹೋಗಿಲ್ಲ ಸರ್.
ಓಕೆ, ನಿಮಗೆ ಗಾಡಿಯಲ್ಲಿ ಬಿದ್ದಿದ್ದಾದಮೇಲೆ ಎಕ್ಸ್ರೇಲಿ ಎಲ್ಲಿ ಏನು ಬಂತು?
ಇಲ್ಲಿ ಬೋನ್ ಡ್ಯಾಮೇಜ್ ಆಗಿದೆ ಅಂತ ಬಂತು, ಪೀಸ್ ಆಗಿದೆ ಅಂತ.
ಫ್ರ್ಯಾಕ್ಚರ್ ಆಗಿದೆ ಅಂತ ಬಂದಿದೆ. ಅದ್ರಿಗೆ ಟ್ರೀಟ್ಮೆಂಟು ಇವಾಗ ನಿಮಗೆ ಆಗಿದೆ, ಕಂಪ್ಲೀಟ್ ಆಗಿದೆ.
ಹಾಂ ಸರ್. ಹಾಂ,
ಇವಾಗ ಹೇಗಿದೆ ನಿಮಗೆ?
ಈಗ ನಾರ್ಮಲ್ ಆಗಿದೆ ಸರ್, ಪೈನ್ ಏನು ಗೊತ್ತಾಗಲ್ಲ.
ಪೇಯ್ನ್ ಏನು ಗೊತ್ತಾಗ್ತಾ ಇಲ್ಲ. ಆಪ್ರೇಷನ್ಗೆ ಯಾವ ಡಾಕ್ಟ್ರ್ ಹತ್ರನೂ ನೀವು ಇನ್ನೂ ಕನ್ಸಲ್ಟ್ ಮಾಡೇ ಇರಲಿಲ್ಲ, ನೀವು ಡೈರೆಕ್ಟ್ ಬಂದಿರೋದು.
ಇಲ್ಲ, ಮಾಡಿಲ್ಲ ಸರ್.
ನಾನು ನಿಮಗೆ ತೋರಿಸಿದ್ದೀನಲ್ಲ ಒಂದು ಪೇಷಂಟ್ದು ಆಪ್ರೇಷನ್ ಮಾಡಿದ್ರೆ ಅದು ಯಾವ ಥರ ಬರುತ್ತೆ ಅನ್ನೋದು.
ಎಸ್ ಸರ್.
ಸೊ ಇವಾಗ ನಿಮಗೆ ಆಪ್ರೇಷನ್ ಇಲ್ದಿರಾನೇ ಟ್ರೀಟ್ಮೆಂಟ್ ಮಾಡಿರೋದು. ಇವತ್ತಿನ ಎಕ್ಸ್ರೇಲಿ ನೀವು ನೋಡಿದ್ದೀರಾ, ಮೂಳೆನೂ ಚೆನ್ನಾಗಿ ಕೂಡ್ತೈತೆ.
ಹಾಂ ಸರ್. ಹಾಂ
ಸೊ ಇಲ್ಲಿ ಏನು ಗುರುತು ಏನೂ ಇಲ್ಲ. ನಾನು ಇಲ್ಲಿ ಗಂಟು ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ, ಆದರೆ ಇಲ್ಲಿ ಏನು ಗುರುತಂತೂ ಏನೂ ಕಾಣ್ತಾ ಇಲ್ಲ.
ಹಾಂ
ಇಲ್ಲಿನೂ ಇಲ್ಲಿನೂ ಎಲ್ಲಿ ಮುರಿದಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ
ಮುಟ್ಟು ನೋಡಿದ್ರೆ ಇಲ್ಲಿ ಒಂಚೂರು ಸ್ವಲ್ಪ ಎಲ್ಲಿ ಮುರಿದಿದೆ ಅನ್ನೋದು ಕಾಣುತ್ತೆ.
ಹಾಂ
ಬಟ್ ನಿಮಗೆ ನೋವು ಏನೂ ಇಲ್ಲ.
ಏನೂ ಇಲ್ಲ ಸರ್.
ಹ್ಞೂ, ಕೈ ನಿಧಾನಕ್ಕೆ ಮೇಲೆ ರೈಸ್ ಮಾಡಿ. ಓಕೆ, ಡೌನ್ ಬಿಡಿ. ಓಕೆ, ಏನು ನೋವು ಬರ್ತಾ ಇಲ್ಲ.
ನಾರ್ಮಲ್ ಇಲ್ಲ ಸರ್.
ದೊಡ್ಡವರೇ, ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನಿಸುತ್ತೆ ನಿಮಗೆ? ಆಪ್ರೇಷನ್ನು ಇಲ್ದಿರ ಹಾಗೆ ಸಕ್ಸಸ್ ಮಾಡಿದ್ದೀವಲ್ಲ ನಾವು,
ಹಾಂ, ಪರವಾಗಿಲ್ಲ ಅನ್ನಿಸ್ತದೆ.
ಪರವಾಗಿಲ್ಲ ಅನಿಸುತ್ತೆ. ಓಕೆ, ನಿಮಗೆ ಯಾರು ರೆಫರ್ ಮಾಡಿದ್ರು ನಮ್ಮ ಅಡ್ರೆಸ್ಸು?
ನಿಮ್ಮ ಅಡ್ರೆಸ್ಸು ಹಾಸಬಾಳ.
ಇಲ್ಲ, ನಮ್ಮ ರಿಲೇಟಿವೇ ಕರ್ಕೊಂಬಂದಿದ್ದು ಸರ್.
ಹಾಂ, ನಿಮ್ಮ ರಿಲೇಟಿವ್ ಇಲ್ಲಿ ಕರ್ಕೊಂಡು ಬಂದಿದ್ದ?
ನಮ್ಮ ರಿಲೇಟಿವೇ ಕರ್ಕೊಂಬಂದಿದ್ದು ಇಲ್ಲೇ.
ನೀವು ಆ್ಯಕ್ಚುಲಿ ಯಾವ ಊರು?
ಹೌದು, ನಾವು ತಳಿ ಹತ್ರ
ತಳಿಯಿಂದ
ತಳಿ ಹತ್ರ.
ಮಲ್ಲಸಂದ್ರ ಮಲ್ಲಸಂದ್ರ ಹಾಸ್ಬಾಳ ಒಂದು ಪೇಷಂಟ್ ಇಲ್ಲಿ ಬಂದಿತ್ತು.
ಹಾಂ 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 ಹಾಸ್ಬಳ.
ಹಾಸ್ಬಾಳ ಪೇಷಂಟು ಅವ್ರ ಕಾಲು
ಹಾಂ, ಅವ್ರಿಗೇನಾಗಿತ್ತು? ಕಾಲು ಫ್ರ್ಯಾಕ್ಚರ್ ಆಗೋಗ್ಬಿಟ್ಟಿತ್ತಾ?
ಫ್ರ್ಯಾಕ್ಚರಾಗಿ ಇಲ್ಲಿಗೆ ಬಂದಿತ್ತು ಒಂದ್ಸಲ.
ಅವ್ರು ಟ್ರೀಟ್ಮೆಂಟ್ ತಗೊಂಡಿದ್ರಂತೆ, ಅವ್ರು ಅವ್ರು ನಮ್ಗೆ
ಹಾಂ,
ಟ್ರೀಟ್ಮೆಂಟ್ ತಗೊಂಡಿದ್ದ ಅವ್ರು ನಮ್ಮನ್ನ ಇಲ್ಲಿಗೆ ಕರ್ಸ್ಕೊಂಡು
ಹೇಳಿದ್ದು ಅಲ್ಲೇ ಹೋಗಿ ಅಲ್ಲೇ ಆಗುತ್ತೆ.
ಅವ್ರಿಗೆ ಹೇಗಿದೆ ಈಗ?
ಅವ್ರು ನಾರ್ಮಲ್
ಚೆನ್ನಾಗಿದೆ.
ಅವ್ರ ಕಾಲು ಫ್ರ್ಯಾಕ್ಚರ್ ಆಗಿತ್ತು.
ಆಗಿದ್ದಾರೆ ಅವತ್ತು ಅವರು
ಹ್ಞೂ, ಅವರು ಇಲ್ಲಿ ಇಲ್ಲಿ ಇದ್ದರು ಅವತ್ತು ನಾವು ಬರೋಷ್ಟೊತ್ತಿಗೆ ಅವರು ಬಂದಿದ್ರು ಇಲ್ಲಿ.
ಓಕೆ ಓಕೆ.
ನಾವು ಜೊತೆ ಜೊತೆಗೆ ಬಂದಿದ್ರು.
ಓ, ಇವ್ರ ಜೊತೆ ನಿಮ್ಮ ಜೊತೆಯಲ್ಲಿ ಅವರು ಬಂದಿದ್ದರು.
ಹಾಂ, ಎಸ್ ಸರ್.
ಅವ್ರು ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬಂದಿರೋದು. ಅವ್ರ ಕಾಲು ಫ್ರ್ಯಾಕ್ಚರ್ ಆಗಿತ್ತು, ನೀವು ಟ್ರೀಟ್ ಅವರು ಟ್ರೀಟ್ಮೆಂಟ್ ಮಾಡಿಸವ್ರೆ,
ಟ್ರೀಟ್ಮೆಂಟ್ ತಗೊಂಡು ಮೇಲಾದಮೇಲೆ
ಟ್ರೀಟ್ಮೆಂಟ್ ಅದಕ್ಕೆ ಮುಂದೆ ಮಾಡಿಸಿದ್ರು.
ಸಕ್ಸಸ್ ಆಗಿದ್ದಾದ್ಮೇಲೆ ಅವ್ರು ನಿಮಗೆ ರೆಫರ್ ಮಾಡಿದ್ದಾರೆ. ಓಕೆ, ಇವಾಗ ನಿಮಗೆ ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನಿಸುತ್ತೆ?
ಖುಷಿ ಆಗುತ್ತೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ರಿಸಲ್ಟು ನಿಮಗೆ ಬಂದಿದೆ ಅಲ್ವಾ?
ಎಸ್ ಸರ್, ಸ್ಯಾಟಿಸ್ಫೈಡ್ ಆಗಿದೆ.
ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಟ್ರೀಟ್ಮೆಂಟು? Okay, thank you.